ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನಿಮ್ಮ ಮನೆಯಲ್ಲಿರುವ ಕರ್ಬೇವಿನ ಗಿಡಕ್ಕೆ ಈ ಥರ ಎಲೆ ಮೇಲೆ ಈ ಥರ ಬಿಳಿ ಬಿಳಿ ಫಂಗಸ್ ಥರ ಆಗಕ್ಕೆ ಶುರು ಆಗಿದರೆ, ಮತ್ತು ಎಲೆಗಳು ಹೀಗೆ ಮುರುಟ್ಕೊಳ್ತಾ ಇದ್ದರೆ, ಇದಕ್ಕೆ ಒಂದು ಆಗಾಗ ಒಂದು ಈ ತೆಳು ಮಜ್ಜಿಗೆ, ಹುಳಿ ಮಜ್ಜಿಗೆಯ ಒಂದು ಚಿಕಿತ್ಸೆ ಕೊಡಬೇಕಾಗುತ್ತೆ. ನೋಡಿ, ನಮ್ಮ ಮನೆಯಲ್ಲೇ ನಾನಿದು ಒಂದು ಕರಿಬೇವು ಗಿಡ ಇದೆ, ಚೆನ್ನಾಗಿ ಬಿಡುತ್ತದು. ಬಿಡ್ತಾ ಬಿಡ್ತಾ ಏನಾಗುತ್ತೆ, ಅಲ್ಲಲ್ಲಿ ಇಡೀ ಗಿಡ ಅಲ್ಲ, ಅಲ್ಲಲ್ಲಿ ಕೆಲವು ಎಲೆಗಳು ಇದು ಚೆನ್ನಾಗೇ ಇರುತ್ತೆ. ಇದು ಅಲ್ಲಲ್ಲಲ್ಲಲ್ಲೇ ಕೆಲವು ಈ ಥರ ಶುರು ಆದಾಗ ತೆಳು ಮಜ್ಜಿಗೆ ಒಂದು 1/4 ಲೀಟ್ರ್ ಮಜ್ಜಿಗೆನ ಒಂದು ಬಕೆಟ್ ಒಳಗೆ ಈ ಥರ ಒಂದು ದಿನ ಮುಂಚೆ ಒಂದು ಇಲ್ಲಿ ಹೊರಗೆಲ್ಲ ಬಕೆಟ್ ನೀರು ಹಾಕೋದೆಲ್ಲ ಇರುತ್ತಲ್ಲ, ಅದರೊಳಗೆ ಚೆನ್ನಾಗಿ ಹೀಗೆ ಮಿಶ್ರ ಮಾಡಿಬಿಟ್ಟು ಒಂದು ನಾನಿಲ್ಲಿ ಇವಾಗ ಇಷ್ಟಕ್ಕೆ ಒಂದು 1/4 ಲೀಟ್ರು ಮೊಸರು ಹಾಕಿದ್ದೆ. ಒಂದಿನ ಇಡೀ ರಾತ್ರಿ ಬಿಟ್ಟಿದ್ದೆ. ಈ ಥರ ಹುಳಿ ಬರುತ್ತೆ. ಅವಾಗ ತೆಳ್ಳಗೆ ಬಂದಾಗ ಈ ಗಿಡಗಳಿಗೆ ಈ ರೀತಿ ಎರಚಬೇಕಾಗುತ್ತೆ. ಹಾಗೆ ಈ ಬುಡಕ್ಕೆ ಕೂಡ ಹಾಕಬೇಕಾಗುತ್ತೆ. ಪೂರ್ತಿ ಗಿಡನ ಈ ಥರ ಈ ತೆಳು ಏನು ಹುಳಿ ಮಜ್ಜಿಗೆಯಲ್ಲಿ ನೆನೆಸ್ಬೇಕು. ಒಂದು ವಾರಕ್ಕೆ ತುಂಬ ಚೆನ್ನಾಗಾಗುತ್ತೆ ಗಿಡ. ಇದು ಈ ಥರ ವರ್ಷದಲ್ಲಿ ಒಂದು 2-3 ಸಲಿನಾದರೂ ಮಾಡಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಸಿಂಪಲ್ ಆದ ಚಿಕಿತ್ಸೆ ನಮ್ಮ ಕರ್ಬೇವಿನ ಗಿಡಕ್ಕೆ. ಆಗಾಗ ಈ ಥರ ಎಲೆ ಮುರುಟ್ಕೊಳ್ಳೋಂಥದ್ದು ಮತ್ತು ವೈಟ್ ಫಂಗಸ್ ಆಗೋದೆಲ್ಲ ಕ್ಲಿಯರ್ ಆಗಿಬಿಟ್ಟು ಗಿಡ ತುಂಬ ಚೆನ್ನಾಗೆ ಮತ್ತೆ ಎಂದಿನಂತೆ ಚೆನ್ನಾಗೆ ಎಲೆ ಒಳ್ಳೆ ಗ್ರೀನ್ರಿಯಾಗಿ ಬಿಡುತ್ತೆ. ನೋಡಿ, ಚೆನ್ನಾಗಿ ಮಜ್ಜಿಗೆ ನೀರಿಂದ ಪ್ರತಿ ಹರೆನೂ ತೊಯಿಸ್ಬೇಕು ಈ ಥರ. ಹಾಗೆ ಬುಡಕ್ಕೆ ಕೂಡ ಒಂದು ಈ ಮಜ್ಜಿಗೆಯಲ್ಲಿ ಇರುವಂಥ ಒಂದು ಒಳ್ಳೆ ಮಣ್ಣಿಗೆ ಸೇರಿಕೊಂಡು ಒಳ್ಳೆ ಬ್ಯಾಕ್ಟೀರಿಯಾ ಉತ್ಪತ್ತಿಯಾಗಿ ಗಿಡನ ಆರೋಗ್ಯಕರವಾಗಿಡುತ್ತೆ. ನೋಡಿ, ಈ ಥರ ಹುಳಿ ಮಜ್ಜಿಗೆ, ತೆಳುವು ಹುಳಿ ಮಜ್ಜಿಗೆಯಿಂದ ಕರ್ಬೇವಿನ ಗಿಡವನ್ನು ಆರೋಗ್ಯಕರವಾಗಿಡೋದು ಹೇಗೆ ಅಂತ ನನ್ನ ಈ ವಿಡಿಯೋವನ್ನು ನೋಡಿದಿರಲ್ಲ, ನಿಮಗೆ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.
ಹೇಗೆ ಅವ್ರವ್ರ ಮನೆಗೆ ಅವ್ರ ಕೈ ಹಿಡ್ಕೊಂಡ್ರೆ ಕಾಣ್ತೀರ.